ಎಲ್ರಿಗೂ ನಮಸ್ಕಾರ. ರಾಯಚೂರು ಜಿಲ್ಲಾ ಮಾನ್ವಿ ತಾಲೂಕಿನ ಸುಕ್ಷೇತ್ರ ಕರೆಗುಡ್ಡದ ಶ್ರೀ ಮಹಾಂತೇಶ್ವರ ಸಂಸ್ಥಾನ ಮಠದ ಶ ಶ್ರೀ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮಿ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಟ್ಟಾಧಿಕಾರದ ರಜತ ಮಹೋತ್ಸವದ ಅಂಗವಾಗಿ ಹಲವಾರು ಕಾರ್ಯಕ್ರಮಗಳನ್ನು ಮಠದಲ್ಲಿ ಹಮ್ಮಿ ಹಮ್ಮಿಕೊಂಡಿರ್ತಾರೆ. ಇವತ್ತಿನ ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ದಿನನಿತ್ಯ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮ ಸಾಯಂಕಾಲ ಏಳು ಗಂಟೆಗೆ ಜರುಗುವುದು. ತನ್ನಿಮಿತ್ತವಾಗಿ ಶ್ರೀಮಠದ ನೂತನ ಗೋಪುರಗಳ ಲೋಕಾರ್ಪಣೆ ಕಾರ್ಯಕ್ರಮ ಮತ್ತು ಐದು ಸಾವಿರದ ಒಂದು ಸುಮಂಗಲೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಕೂಡ ಏಳನೇ ತಾರೀಕಿಗೆ ಜರುಗುವುದು. ಅದೇ ರೀತಿಯಾಗಿ ಎಂಟನೇ ತಾರೀಕಿನ ದಿನ ಗುರುವಂದನಾ ಕಾರ್ಯಕ್ರಮ, ಅಂದರೆ ನಮ್ಮ ಪೂಜ್ಯರ ಪಟ್ಟಾಧಿಕಾರ ಆಗಿ ಇಪ್ಪತ್ತೈದು ವರ್ಷದ ಸವಿನೆನಪಿಗಾಗಿ ಅವರ ಒಂದು ಬೆಳ್ಳಿಯ ತುಲಾಭಾರ, ರಜತ ತುಲಾಭಾರ ಕಾರ್ಯಕ್ರಮವನ್ನು ಮಠದ ಸದ್ಭಕ್ತಾದಿಗಳೆಲ್ಲರೂ ಸೇರಿ ಹಮ್ಮಿಕೊಂಡಿರ್ತಾರೆ. ಅದೇ ರೀತಿಯಾಗಿ ಅವತ್ತಿನ ಎಂಟನೇ ತಾರೀಕಿನಂದು ಆರು ಮೂವತ್ತಕ್ಕೆ ಸಾಯಂಕಾಲ ರಥೋತ್ಸವ ಕಾರ್ಯಕ್ರಮ ಕೂಡ ಜರುಗುವುದು. ಮತ್ತು ಅವತ್ತು ಬೃಹತ್ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ಮೇಳವನ್ನು ಕೂಡ ಹಮ್ಮಿಕೊಂಡಿರ್ತಾರೆ. ಹಾಗೂ ಏಳನೇ ತಾರೀಕಿನ ದಿನ ನಮ್ಮ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾಸ್ವಾಮಿಗಳವರ ಪ್ರವಚನ ಕೂಡ ನಡೆಯುತ್ತೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ದಿನನಿತ್ಯವೂ ಆಧ್ಯಾತ್ಮಿಕ ಪ್ರವಚನವನ್ನು ನಮ್ಮ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳವರ ಶಿಷ್ಯರು, ಕೀರ್ತನ ಭಾಸ್ಕರ ಆಗಿರ್ತಕ್ಕಂಥ ಪಂಡಿತ್ ಶ್ರೀ ಕಲ್ಲಿನಾಥ ಶಾಸ್ತ್ರಿಗಳು ಅಡ್ನೂರ್ ಇವರು ಮತ್ತು ಅವರ ಜೊತೆಗೆ ಸಂಗೀತ ಸೇವೆಯನ್ನು ನಮ್ಮ ಗ್ರಾಮದವರೇ ಆಗಿರ್ತಕ್ಕಂಥ ಶ್ರೀ ಅಮರೇಶ್ ಸಾಲಿಮಠ ಮತ್ತು ತಬಲಾ ಸೇವೆಯನ್ನು ಶ್ರೀ ಮಲ್ಲಿಕಾರ್ಜುನ್ ಗೌಡ ಉಮಳಿವಸರು ಇವರ ನೇತೃತ್ವದಲ್ಲಿ ದಿನನಿತ್ಯ ಆಧ್ಯಾತ್ಮಿಕ ಪ್ರವಚನ ನಡೀತದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀ ಹಂಪಯ್ಯ ನಾಯಕ್ ಸಾವ್ಕಾರ್ ಇವರು ಮತ್ತು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರು ಮತ್ತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಸಚಿವರಾಗಿರ್ತಕ್ಕಂಥ ಶ್ರೀ ಎನ್ ಎಸ್ ಬೋಸರಾಜ್ ಸಾಹೇಬರು, ಅದೇ ರೀತಿಯಾಗಿ ಈಶ್ವರ್ ಖಂಡ್ರೆಯವರು, ಮಾಜಿ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಬ್ಯಾಗವಾಟ್ ಅವರು, ರಾಜ ವೆಂಕಟ್ ವೆಂಕಟಪ್ಪ ನಾಯಕರವರು ಹಾಗೂ ಗಂಗಾಧರ್ ನಾಯಕ್ ಅವರು ಕೂಡ ಈ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಇನ್ನಿತರ ನಮ್ಮ ಮಾನ್ವಿ ಕ್ಷೇತ್ರದ ಪಕ್ಕದಲ್ಲಿರ್ತಕ್ಕಂಥ ಶಿನ್ನೂರು ಕ್ಷೇತ್ರದ ಹಂಪನಗೌಡ ಬಾದರ್ಲಿ ಸರ್ ಅವರು ಕೂಡ, ದದ್ದನಗೌಡ ಬ ದದ್ದಲ ಬಸನಗೌಡರವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿಯಾಗಿ ಶ್ರೀ ವಸಂತ್ ಕುಮಾರ್ ಅವರು, ತದನಂತರದಲ್ಲಿ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶ್ರೀ ಕುಮಾರ್ ನಾಯಕರವರು ಹಾಗೂ ಬಸನಗೌಡ ತುರಿಯಾಳವರು, ಬಸವರಾಜ್ ಪಾಟೀಲ್ ಅನ್ವರಿಯವರು, ಅಮರೇಗೌಡ ಬಯ್ಯಾಪುರವರು, ಬಸನಗೌಡ ಬಾದರ್ಲಿಯವರು, ಸೊ ಇವರೆಲ್ಲರೂ ಭಾಗವಹಿಸ್ತಾರೆ. ಮತ್ತು ಮುಖ್ಯವಾಗಿ ಏಳನೇ ತಾರೀಕಿನ ದಿನ ಉಪನ್ಯಾಸ, ವಿಶೇಷ ಉಪನ್ಯಾಸ ಕಾರ್ಯಕ್ರಮ ನಮ್ಮ ಭಾಗದ ಖ್ಯಾತ ಸಾಹಿತಿಗಳಾಗಿರ್ತಕ್ಕಂಥ ಶ್ರೀ ರಮೇಶ್ ಬಾಬು ಯಾಳಗಿಯವರು ಕೂಡ ಅವತ್ತು ವಿಶೇಷ ಉಪನ್ಯಾಸ ನೀಡುತ್ತಾರೆ. ಈ ಎಲ್ಲ ಕಾರ್ಯಕ್ರಮಗಳು ಶ್ರೀಮಠದಲ್ಲಿ ಜಗಜ್ಜನನಿ ತಮಗೆಲ್ಲ ಗೊತ್ತಿರುವಂತೆ ಕರೆಗುಡ್ಡ ಎಂಬ ಗ್ರಾಮ ಪ್ರಸಿದ್ಧಿಯಾಗಿರೋದು ಶಕ್ತಿಪೀಠ ಅಂಬಾದೇವಿಯ ಒಂದು ಸುಕ್ಷೇತ್ರ. ಸೊ ಆ ಕಾರ್ಯಕ್ರಮದಲ್ಲಿ ತಾ ಈ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಮತ್ತು ಮೀಡಿಯಾ ಮುಖಾಂತರ ನಾನೆಲ್ಲ ಭಕ್ತಾದಿಗಳಲ್ಲಿ ಕೇಳಿಕೊಳ್ಳೋದೆಂದೇ, ಇವತ್ತಿನಿಂದ ಸಾಯಂಕಾಲ ಏಳು ಗಂಟೆಗೆ ಪ್ರಾರಂಭವಾಗುವ ಆಧ್ಯಾತ್ಮಿಕ ಪ್ರವಚನ ಜೊತೆಗೆ ಏಳು ಮತ್ತು ಎಂಟನೇ ತಾರೀಕಿಗೆ ನಡೀತಕ್ಕಂಥ ವಿಶೇಷ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳ್ರಿ. ಆ ತಾಯಿಯ ಕೃಪೆಗೆ ಪಾತ್ರರಾಗಿ ಮಹಾಂತೇಶ್ವರ ಸ್ವಾಮಿಗಳ ಆಶೀರ್ವಾದ ಪಡೆಯಿರಿ ಅಂತ ಹೇಳ್ತಾ, ಅದರ ಜೊತೆಗೆ ನಾನು ವಿಶೇಷವಾಗಿ ನಮ್ಮೆಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಆಹ್ವಾನ ನೀಡ್ತೀನಿ. ದಯಮಾಡಿ ತಾವೆಲ್ಲರೂ ಆಗಮಿಸಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರಿ, ಶ್ರೀಗಳ ಒಂದು ಕೃಪೆಗೆ ಪಾತ್ರರಾಗಿ ಈ ವಿಷಯವನ್ನು ಪ್ರಚಾರ ಮಾಡಿರಿ ಅಂತ ವಿನಂತಿ ಮಾಡಿ.
ಸುಕ್ಷೇತ್ರ ಶ್ರೀ ಮಹಾಂತೇಶ್ವರ ಮಠ ಕರೆಗುಡ್ಡ ಗ್ರಾಮದಲ್ಲೇ ಗ್ರಾಮದ ಶ್ರೀಮಠದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಷಟ್ಸ್ಥಲ ಬ್ರಹ್ಮಿ ಶ್ರೀ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಪೀಠಾಧಿಕಾರದ ರಜತ ಮಹೋತ್ಸವ ಕಾರ್ಯಕ್ರಮಕ್ಕೆ ಪೂರಕವಾಗಿ ದಿನಾಂಕ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಒಂಬತ್ತು ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಹಾತ್ಮರ ಜೀವನ ದರ್ಶನ ಕಾರ್ಯಕ್ರಮ ಇದೆ. ಅದಕ್ಕೆ ಪೂರಕವಾಗಿ ದಿನಾಂಕ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ರಂಭಾಪುರಿಯ ಜಗದ್ಗುರುಗಳಾಗಿರ್ತಕ್ಕಂಥ ವೀರಸಿಂಹ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರ ಅಡ್ಡಪಲ್ಲಕ್ಕಿ ಉತ್ಸವ ಉತ್ಸವ ಕರೆಗುಡ್ಡ ಗ್ರಾಮದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ರಂಭಾಪುರಿ ಜಗದ್ಗುರುಗಳು ವಹಿಸಿಕೊಳ್ತಾರೆ. ಹನ್ನೊಂದು ಗಂಟೆಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಜನಜಾಗೃತಿ ಧರ್ಮಸಭೆ ಇದೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪರಮಪೂಜ್ಯ ಷಟ್ಸ್ಥಲ ಬ್ರಹ್ಮಿ ವಾಮದೇವ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಂಪಿ ಸಾವಿರ ದೇವರ ಸಂಸ್ಥಾನ ಮಠ ಎಮ್ಮಿಗನೂರು ಇವರು ವಹಿಸಿಕೊಳ್ತಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ನಾಡಿನ ಹರಚರ ಮೂರ್ತಿ ಎಲ್ಲ ಸ್ವಾಮೀಜಿಗಳು ವಹಿಸ್ಕೊಳ್ತಾ ಇದ್ದಾರೆ. ಮತ್ತು ಮುಖ್ಯ ಅತಿಥಿಗಳಾಗಿ ಶ್ರೀ ಶರಣ್ ಪ್ರಕಾಶ್ ಪಾಟೀಲ್, ಮಾನ್ಯ ವೈದ್ಯಕೀಯ ಸಚಿವರು, ಶಿಕ್ಷಣ ಸಚಿವರು ಮತ್ತು ಕೌ ಕೌಶಲ್ಯಾಭಿವೃದ್ಧಿ ಸಚಿವರು, ಕರ್ನಾಟಕ ಸರ್ಕಾರ ಸರ್ಕಾರ ಮತ್ತು ರಾಯಚೂರು ಜಿಲ್ಲೆಯ ಉಸ್ತುವಾರಿ ಸಚಿವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿಯಾಗಿ ಶ್ರೀ ಜಿ ಹಂಪಯ್ಯ ನಾಯಕ್, ಮಾನ್ಯ ಜನಪ್ರಿಯ ಶಾಸಕರು ಮಾನ್ವಿ, ಇವರು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನೇಕ ಗಣ್ಯರು ಸಹಿತ ಈ ಒಂದು ಅಡ್ಡಪಲ್ಲಕ್ಕಿ ಉತ್ಸವ ಮತ್ತು ಧರ್ಮ ಜನ ಜಾಗೃತಿ ಕಾರ್ಯಕ್ರಮದಲ್ಲಿ ಎಲ್ಲ ನಾಡಿನ ರಾಜಕೀಯ ಮುಖಂಡರು ಮತ್ತು ಧುರೀಣರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಶ್ರೀಮಠದ ಎಲ್ಲ ಭಕ್ತರು ಮತ್ತು ಮಾನ್ವಿ ತಾಲೂಕಿನ ಎಲ್ಲ ಸಾರ್ವಜನಿಕರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಮ್ಮ ಈ ಒಂದು ರಜತ ಮಹೋತ್ಸವ ಸೇವಾ ಸಮಿತಿಯಿಂದ ತಮಗೆ ಸ್ವಾಗತವನ್ನು ಕೋರ್ತಾ, ಅದೇ ರೀತಿಯಾಗಿ ಮಾಧ್ಯಮ ಮಿತ್ರರನ್ನು ಸಹಿತ ಈ ಕಾರ್ಯಕ್ರಮವನ್ನು ಸ್ವಾಗತಿಸಿ ಅವರನ್ನು ಪ್ರಸಾರ ಮಾಡಲಿಕ್ಕೆ ವಿನಂತಿಸಿಕೊಳ್ತಾ ಇದ್ದೀನಿ.
ಮಾನ್ವಿ ತಾಲೂಕಿನ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಮತ್ತು ಮಾಧ್ಯಮದವರಿಗೆ ನಮಸ್ಕರಿಸುತ್ತೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಸುಕ್ಷೇತ್ರ ಕರೇಗುಡ್ಡದ ಆದಿಶಕ್ತಿ ಜಗನ್ಮಾತೆ ಪೀಠದ ಒಡೆಯರಾಗಿರ್ತಕ್ಕಂಥ ಶಟಸ್ಥಲ ಬ್ರಹ್ಮ ಮಹಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಇಪ್ಪತ್ತೈದನೇ ವರ್ಷದ ಪಟ್ಟಾಧಿಕಾರದ ನಿಮಿತ್ತ ಶ್ರೀಮಠದಲ್ಲಿ ಬೆಳ್ಳಿ ಮಹೋತ್ಸವವನ್ನು ಶ್ರೀಮಠದ ಭಕ್ತರು, ಗ್ರಾಮದ ಹಾಗೂ ಸುತ್ತಲೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಸಕಲ ಸದ್ಭಕ್ತರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮ ಇಂದು ಅಂದರೆ ಇವತ್ತು ಸಂಜೆ ಏಳು ಗಂಟೆಯಿಂದ ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಆಧ್ಯಾತ್ಮರ ಪ್ರವಚನ ಪ್ರಾರಂಭ ಆಗ್ತದೆ. ಅದರ ಜೊತೆಗೆ ಬರುವ ಒಂದನೇ ತಾರೀಕಂದು ರಂಭಾಪುರಿ ಶ್ರೀಗಳ ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವವನ್ನು ಕರೆಗುಡ್ಡ ಗ್ರಾಮದ ರಾಜ ಬೀದಿಗಳಲ್ಲಿ ಸಂಭ್ರಮದ ಆಚರಣೆ ನಡೀತದೆ. ಅದರ ಜೊತೆಗೆ ಏಳನೇ ತಾರೀಕಂದು ಬೆಳಗ್ಗೆ ಶ್ರೀಗಳ ಶ್ರೀಮಠದಲ್ಲಿ ಒಂದು ಐದು ಸಾವಿರದ ಒಂದು ಸುಮಂಗಲಿಯರು ಉಡಿ ತುಂಬುವ ಕಾರ್ಯಕ್ರಮ, ಶ್ರೀಮಠದ ಲಿಂಗೈಕ್ಯ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳ ಹಾಗೂ ಆ ಶಾಂಭವಿ ತಾಯಿ ಉಭಯ ಗೋಪುರಗಳ ಲೋಕಾರ್ಪಣೆ ಮತ್ತು ಎಂಟನೇ ತಾರೀಕಿನಂದು ಬೆಳಗ್ಗೆ ಶ್ರೀಮಠದಲ್ಲಿ ಹಯಾಚಾರ ಕಾರ್ಯಕ್ರಮ ಹಾಗೂ ಶ್ರೀಮಠದಲ್ಲಿ ನಡೆಯುವಂತಹ ಗುರುವಂದನ ಅಂದರೆ ಪೂಜ್ಯರ ಬೆಳ್ಳಿ ಮಹೋತ್ಸವ ಹಾಗೂ ಶ್ರೀಮಠದಲ್ಲಿ ಲಿಂಗೈಕ್ಯ ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಮೆರವಣಿಗೆ ಮತ್ತು ಪೂಜ್ಯರ ಮಹಾರಥೋತ್ಸವ ಸಂಜೆ ಐದು ಗಂಟೆಗೆ ನಡೆಯುತ್ತದೆ. ಅದರ ಒಂದು ಕಾರಣ ನಿಮಿತ್ತ ಕರ್ನಾಟಕ ಸರ್ಕಾರದ ಎಲ್ಲ ರಾಜಕೀಯ ಧುರೀಣರು, ಅರಚರ ಗುರುಮೂರ್ತಿಗಳು ಹಾಗೂ ಶ್ರೀಮಠದ ಸಕಲ ಸದ್ಭಕ್ತಾದಿಗಳು, ಶ್ರೀಮಠದ ಪರಂಪರೆಯನ್ನು ನಡೆಸ್ಕೊಂಡು ಬಂದಿರತಕ್ಕಂಥ ಈಗಿನ ಪೂಜ್ಯರಾಗಿರ್ತಕ್ಕಂಥ ಮಹಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ವಿಶೇಷ ಬೆಳ್ಳಿ ಮಹೋತ್ಸವದ ಅಂಗವಾಗಿ ಈಗಿನ ಶ್ರೀಮಠದ ನಿಯೋಜಿತ ಉತ್ತರಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀ ಸಂಗನಬಸವದೇವರವರು ಈ ಕಾರ್ಯಕ್ರಮದ ನಿಮಿತ್ತ ಒಟ್ಟು ಐವತ್ತು ನಾಲ್ಕು ಹಳ್ಳಿಗಳಿಗೆ ಐವತ್ನಾಲ್ಕು ಹಳ್ಳಿಗಳಿಗೆ ಸದ್ಭವನ ಯಾತ್ರೆಯನ್ನು ಕೈಗೊಂಡು ಹಳ್ಳಿಯ ಭಕ್ತರನ್ನು ಆಹ್ವಾನ ಮಾಡಲಿಕ್ಕೆ ತಾವು ವಿಶೇಷವಾಗಿ ಒಂದು ಯಾತ್ರೆಯನ್ನು ಕೈಗೊಂಡು ಇವತ್ತಿನಿಂದ ಪ್ರವಚನ ಪ್ರಾರಂಭದ ನಿಮಿತ್ತ ಮಾನ್ವಿ ತಾಲೂಕಿನಾದ್ಯಂತ ನಾವೆಲ್ಲ ಕರೆಗುಡ್ಡ ಗ್ರಾಮದ ಸಕಲ ಸದ್ಭಕ್ತರ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಎಲ್ಲ ಸದ್ಭಕ್ತರ ಕೃಪೆಗೆ ತಾವೆಲ್ಲರೂ ಬರಬೇಕು ಹಾಗೂ ಈ ಶಾಂಭವಿ ತಾಯಿಯ ಮತ್ತು ಮಾಂತೇಶ್ವರನ ಕೃಪೆಗೆ ತಾವೆಲ್ಲರೂ ಪಾತ್ರ ವಹಿಸ್ಬೇಕಂತೇಳಿ ಸುತ್ತಮುತ್ತಲಿನ ಗ್ರಾಮದ ಹಾಗೂ ಸಕಲ ಸದ್ಭಕ್ತರ ಪರವಾಗಿ ಈ ಒಂದು ಪತ್ರಿಕಾ ಮಾಧ್ಯಮ ಒಂದು ಸುದ್ದಿಗೋಷ್ಠಿಯನ್ನು ನಾವೆಲ್ಲರೂ ಸೇರಿ ಇಂದು ಆಯೋಜನೆ ಮಾಡಿದ್ದೀವಿ. ಹಾಗಾಗಿ ತಮ್ಮ ಈ ಒಂದು ಪತ್ರಿಕಾ ಮಾಧ್ಯಮದವರಿಗೆ ಮತ್ತು ಎಲ್ಲ ಸಕಲ ಸಕಲ ಸದ್ಭಕ್ತಾದಿಗಳಿಗೆ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಊರಿನ ಗುರು ಹಿರಿಯರಿಗೆ ವಂದಿಸಿ ಈ ಒಂದು ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.